ಏನಿಲ್ಲ ಮೇಡಮ್, ಅದೆಲ್ಲ ಸಕಲೇಶ್ಪುರಕ್ಕೆ ಹೋಗಿದ್ದು. ಇವರೆಲ್ಲ ಫುಲ್ಲು ನಾನ್ ವೆಜ್ ತೊಗೊಂಡು ತಿಂತಾಯಿದ್ರು ಚೆನ್ನಾಗಿ. ನನಗೆ ಅವತ್ತು ವಾಮಿಟ್ ಆಗೋಗಿತ್ತಲ್ಲ, ಮುದ್ದೆ ಒಂದು ಕೊಡ್ರು ಅಂದೆ, ಮುದ್ದೆ ಇರಲಿಲ್ಲ ಅಷ್ಟೇ ನೆನ್ನೆ. ಅದೇನಿಲ್ಲ ಜಗಳ ನಮಗೂ ವಿಲಿಯಮ್ಗೂ ಅಷ್ಟೇ ನೆನ್ನೆ ನೆನ್ನೆ ವಿಲಿಯಮ್ ನಾನ್ ವೆಜ್ ತಿನ್ನು ಅಂತ, ನಾನು ತಿನ್ನಲ್ಲಪ್ಪ ಇಲ್ಲ ಅಂತ ಒಂದು ಸ್ವಲ್ಪ ತಿನ್ಸಕ್ಕೆ ಬಂದರು.
ಅದಕ್ಕೆ ಜಗಳ ಆಡಿದ್ರಿ?
ಆವಾಗ ಒಂದು ಸ್ವಲ್ಪ ಅಷ್ಟೇ ನೆನ್ನೆ ನೆನ್ನೆ. ವಿಭಿನ್ನವಾಗಿ ಮಾಡಬೇಕು ಅಂದರೆ ಯಾರ್ಯಾರ ನ್ಯೂಸ್ ಅವ್ರಿಗೆ ನಾವು ಏನಾರ ಕಿರಿಕ್ ಮಾಡ್ಕೋಬೇಕು, ಆವಾಗ ಬೇಗ ರೀಚ್ ರೀಚ್ ಆಗುತ್ತೆ. ಅದು ಬಿಟ್ಟರೆ ಇನ್ನು ವಿಭಿನ್ನ ಅಂದರೆ ಆ್ಯಸ್ ಯೂಶುವಲ್ ಮಾಡ್ತಾಯಿದ್ದೀವಿ ಎಲ್ಲ ರೀತಿಯ ಪಬ್ಲಿ ಈ ಪ್ರೆಸೆಂಟ್ ಸಿಚುವೇಷನಲ್ಲಿ ಏನೇನು ಮಾಡಬೇಕು ಎಲ್ಲ ಅದನ್ನು ಮಾಡ್ಕೊಂಡು ಎಕ್ಸಿಕ್ಯೂಟ್ ಮಾಡಿ ಮಾಡ್ತಾಯಿದ್ದೀವಿ. ನೋಡೋಣ, ಜನಗಳಿಗೆ ರೀಚ್ ಆಗುತ್ತೆ ಅಂದ್ಕೊಂಡಿದ್ದೇವೆ.
ಓಕೆ.
Natwarlal ಅಂತ ಬಂದಾಗ ನೆನಪಿನಲ್ಲಿ ಉಳಿಯೋ ವಿಚಾರ ಏನಪ್ಪ ಅಂದರೆ, ನಮ್ಮ ಬೆಂಗಳೂರಲ್ಲಿ ಒಂದು ಹಾಸ್ಪಿಟ್ಲ್ ಇತ್ತು, ಒಂದು ಫರ್ಟಿಲಿಟಿ ಹಾಸ್ಪಿಟ್ಲ್ ಇತ್ತು. ಆ ಫರ್ಟಿಲಿಟಿ ಹಾಸ್ಪಿಟಲ್ ಏನು ಮಾಡ್ತಾಯಿದ್ರು ಅಂದರೆ, ಸೊ ಬಂಜೆತನ ನಿವಾರಣೆ, ಕನ್ನಡದಲ್ಲಿ ಹೇಳೋದಾದರೆ ಬಂಜೆತನ ನಿವಾರಣಾ ಕೇಂದ್ರ ಅಂತ ಮಾಡಿದರು. ಅದರ ಸೃಷ್ಟಿಕರ್ತ ಅಂದರೆ ಸಿ ಇ ಒ ಒಬ್ಬ ಡಾಕ್ಟರ್ ಡ್ಯಾಶ್ ನೇಮ್ ಅಂತ ಹಾಕ್ಕೊಂಡಿದ್ರು. But is not a M B B S doctor. ಈತ ಒಬ್ಬ ಲ್ಯಾಬ್ ಟೆಕ್ನಿಷಿಯನ್ ಅಂತ ಹಾಯಪ್ಪ ಹೇಳ್ಕೊತಾನೆ. ಜೊತೆಗೆ ಒಬ್ಬ ಲಾರಿ ಕ್ಲಿನಿಕ್ ಇರೋವಂಥವನು. ಯಾವುದೋ ಒಂದು ಯೂನಿವರ್ಸಿಟಿಯಿಂದ ಐದು ಸಾವಿರಕ್ಕೋ ಹತ್ತು ಸಾವಿರಕ್ಕೋ ಒಂದು ಡಾಕ್ಟ್ರೇಟ್ ತಗೋತಾನೆ, ಡಾಕ್ಟರ್ ಅಂತ ಹೆಸ್ರು ಹಾಕೋತಾನೆ. ಹಾಕ್ಕೊಂಡು ಅಲ್ಲಿ ದೊಡ್ಡ ಕನ್ನಡದ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಎಲ್ಲ, society cinema celebrities, politician celebrities, ಆಮೇಲೆ ಸ್ಪೋರ್ಟ್ಸು, ಯಾರು ಸೊಸೈಟಿಯಲ್ಲಿ ಸೆಲೆಬ್ರಿಟೀಸ್ ಇರ್ತಾರೆ ಅವ್ರನ್ನ ಕರ್ಕೊಬಂದು ಅಡ್ವರ್ಟೈಸ್ಮೆಂಟ್ ಮಾಡ್ತಾನೆ. ನಮ್ಮಲ್ಲಿ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಕ್ಕಳಿಲ್ದವ್ರಿಗೆ ಮಕ್ಕಳು ಮಾ ಭಾಗ್ಯ ಮಾಡಿಕೊಡ್ತೀವಿ ಅಂತ. ಸೊ ಮಿಡ್ಲು ಕ್ಲಾಸು ಅವ್ನ ಟಾರ್ಗೆಟ್ ಇದ್ದಿದ್ದು ಮಿಡ್ಲು ಕ್ಲಾಸು ಮತ್ತು ಪೂರ್ ಪೀಪಲ್ಲು. ಅಲ್ಲಿಗೆ ಹೋಗ್ತಾರೆ. ಹೋದಾಗ ಸೊ ಗಂಡ ಹೆಂಡ್ತಿನೂ ಇಬ್ಬರನ್ನೂ ಮೆಡಿಕಲ್ ಚೆಕಪ್ ಮಾಡಿಸ್ತಾರೆ. ಸೊ ಎಕ್ಸಾಮಿನೇಷನ್ ಮಾಡಿದಾಗ ಅವ್ನಿಗೆ ಗೊತ್ತಾಗುತ್ತೆ, ಮೆಡಿಕಲ್ ಎಕ್ಸಾಮಿನೇಷನ್ ಮಾಡಿದಾಗ ಸೊ ಯಾರ ಕಡೆಯಿಂದ ಮ ವೈಫಲ್ಯದಿಂದ ಮಗು ಆಗ್ತಾಯಿಲ್ಲ ಅಂತ. ಆಗ ಅವನೇನು ಮಾಡ್ತಾನೆ, ಸೊ ಆಯಿತು ಅದು ನಿಮ್ಮಲ್ಲಿರೋದನ್ನು ನಾನು ಈ ಮೆಡಿಷನ್ ಕೊಟ್ಟೆಲ್ಲ ಸರಿಪಡಿಸ್ತೀನಿ ಅಂತ ಹೇಳಿ ನಂತರ ಏನು ಮಾಡ್ತಾನೆ, ಈಗ ನಾನು ಗಂಡ, ನನ್ನ ಸ್ಪರ್ಮ್ ಕೌಂಟ್ಸಿಂದ ಆ ಮಗುಗೆ ಮಕ್ಕಳಾಗಲ್ಲ ಅಂತ ಗೊತ್ತಿರುತ್ತೆ. ಅದಕ್ಕೆ ಅವನು ಗಂಡನಿಗೆ ನನ್ನ ಪರ್ಮಿಷನ್ ಇಲ್ದೇ ಬೇರೆಯವ್ರ ಸ್ಪರ್ಮ್ ತೊಗೊಂಡು ಇಂಜೆಕ್ಟ್ ಮಾಡೋದು, ಮಾಡಿ ಮಗು ಮಾಡಿಸೋದು, ಆ ಥರ ಮಾಡ್ತಿರ್ತಾನೆ. ಅದೊಂದು ಅದಲ್ದಲೇ ನೆಕ್ಸ್ಟು ಬೇರೆಯವ್ರದ್ದು ಅಂಡಾಣುಗಳನ್ನ, ಹೆಣ್ಮಕ್ಳು ಅಂಡಾಣುಗಳನ್ನ ಸೊ ಪರ್ಚೇಸ್ ಮಾಡೋದು, ಅವನ್ನ ಏನು ಹೇಳೋದು, ಇಲ್ಲಿಗಲ್ಲಾಗಿ ಈ ಬಿಸ್ನೆಸ್ ಮಾಡ್ತಿರ್ತಾನೆ. ಅದೊಂದು ಕರಾಳ ಮುಖ ಇರ್ತೈತೆ. ಹೀಗೆ ಇರಬೇಕಾದ್ರೆ ಟಿ ವಿ ಇನ್ವೆಸ್ಟಿಗೆ ಟಿ ವಿ ಅವರು ಒಂದು ಸ್ಟಿಂಗ್ ಆಪ್ರೇಷನ್ ಮಾಡ್ತಾರೆ ಗೊತ್ತಾಗಿ. ಸೊ ಅಲ್ಲಿ ಅವನು ಸಿಗಾಕೊಂತಾನೆ, ಇವನು ಡಾಕ್ಟ್ರಲ್ಲ, ನಕಲಿ ಪಿ ಎಚ್ ಡಿ ಬರೆದಿರೋಂಥ doctor, M B B S ಡಾಕ್ಟ್ರಲ್ಲ ಇವನು ಅಂತ ಹೇಳಿ ಆ ಒಂದು ಎಳೆನ ಇಟ್ಕೊಂಡು ಈ ಸಿನಿಮಾದಲ್ಲಿ ಮಾಡಿದ್ದೀವಿ. ಇಂಥ ಎಳೆಗಳು ನಮ್ಮ ಸಿನಿಮಾದಲ್ಲಿ ಅನೇಕ ಇದೆ.
ಎಂಟು ಶೇಡ್ಗಳು.
ಹೌದೌದು. ಇಲ್ಲ, ಸವಾಲು ಸೀಕ್ವೆನ್ಸ್ಗೆ ತಕ್ಕನಾಗೆ ನಾವು ಮಾಡಬೇಕು. ಸೊ ಪಾಪ ಹೀರೋ ಕೋಆಪ್ರೇಟಿವ್ ಇದೆ. ಸೊ ಒಂದು ಒಂದು ಸೀನಲ್ಲಿ ನಮಗೆ ತೊಂಬತ್ತು ಕೆ ಜಿ ಬೇಕು. ಸೊ ವೆಯ್ಟ್ ಗೇನ್ ಆಗ್ತಾರೆ. ನೆಕ್ಸ್ಟು ಅದನ್ನು ಬಾಡಿ ಟ್ರಾನ್ಸ್ಫಾರ್ಮೇಷನ್ಗೆ ಸೊ ವೆಯ್ಟ್ ಇಳಿಸ್ಬೇಕು ಅಂತ ಅದಕ್ಕೇ ತಿಂಗಳು, ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಗ್ಯಾಪ್ ತೊಗೊಂಡು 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 ಗೆಟಪ್ಗಳನ್ನ ಹಾಕೊಂಡು ಮಾಡ್ತಾಯಿದ್ದೋ. ತುಂಬ ಅದ್ಭುತವಾಗಿ ಬಂದಿದೆ ಮೇಡಮ್ ಈ ಸಿನಿಮಾ. ಏನು ಈ ಪ್ರೆಸೆಂಟ್ ಕಂಟೆಂಟ್ ಏನಿದೆ ಅದಕ್ಕೆ ತುಂಬ ಹತ್ರವಾಗುವಂಥ ಸಿನಿಮಾ. ನಾವು ಕ್ವಾಲಿಟಿ ವೈಸ್, ಮೇಕಿಂಗ್ ವೈಸ್ ನೀವು ಹೇಳ್ತೀರ, ಕೆಲವ್ರು ಹೇಳ್ತಾರೆ, ನನ್ನ ಸ್ನೇಹಿತರು ಹೇಳ್ತಾರೆ, ಬಾಮ್ಮ ಯಾವುದೋ ಒಂದು ಸಿನಿಮಾಕ್ಕೆ ಹೋಗೋಣ ಅಂದರೆ, ಏಯ್ ಇದನ್ನ ನಿಮ್ಮ ಕ್ವಾಲಿಟಿ ಇಲ್ಲ, ಕಂಟೆಂಟ್ ಇಲ್ಲ, ಅದು ಕಂಪ್ಯಾರಿಸಮ್ ಕೊಡ್ತಾರೆ. ನಮ್ಮ ಸಿನಿಮಾ ನೋಡಿ ನೀವು ಆ ಭಾಷೆಗೆ ಕಂಪೇರ್ ಮಾಡ್ಬೋದು, ಏ ಈ ಕ್ವಾಲಿಟಿ ಇದೆ, ಕಂಟೆಂಟ್ ಇದೆ ಅಂತ. ಈಗ ನನ್ನ ಟ್ರೈಲರ್ ನೋಡಿದ್ರು, ಸೊ ನನ್ನ ಟ್ರೈಲರ್ ನೋಡ್ತಿದ್ದಾಗಲೇ ಸೊ ಹ್ಯಾಪಿ. ಜೊತೆಗೆ ಈ ನನ್ನ ಟ್ರೈಲರು ಮತ್ತು ಶೋರುಗಳು ನೋಡಿ ಎಷ್ಟೋ ಓ ಟಿ ಟಿ ಫ್ಲಾರ ಪ್ಲ್ಯಾಟ್ಫಾರಮು ನನಗೆ ಆಫರ್ ಕೊಟ್ಟಿದ್ದಾರೆ. ನಮ್ಮ ಎಡಿಟ್ರೆ ಕರ್ಕೊಂಡೋಗಿ ಸೊ ನೀವು ಬನ್ನಿ, ನೀವು ಮಾಡಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾ ನಾನೇನೇ ಇದ್ವರ್ಗ ಸರಿ ಸರ್ ಬರ್ತೀನಿ ಬರ್ತೀನಿ ಹೋಗ್ತೀನಿ ಅಂತ ಇದ್ದೇನೆ.
ಹ್ಮ್ ಅದೇ ಓ ಟಿ ಟಿಗೆಲ್ಲ ಮಾತುಕತೆ ನಡೆದಿದೆಯಾ ಸರ್ ಈ ಸಿನಿಮಾದು?
ಆಲ್ರೆಡಿ ನಡೆದಿದೆ, ಬಟ್ ಮಾತುಕ ಓಕೆ ಕೂಡ ಆಗಿದೆ.
ಹ್ಮ್ ಓಕೆ ಕೂಡ.
ಅವರು ಪರ್ಸೆಂಟೇಜ್ ವೈಸ್ ಕೇಳ್ತಾ ಇದ್ದಾರೆ, ಇವರು ಪರ್ಚೇಸಿಂಗ್ ವೈಸ್ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸೊ ನೋಡೋಣ. Actually inspired by true events ಮೇಲೆ ಸಿನಿಮಾ ಮಾಡೋ ನನ್ನ ಒಲವು ಇರೋದು.
ಹ್ಮ್
ಈಗ ಆಲ್ರೆಡಿ ನಾನು ಸ್ಟೋರಿ ಆಫ್ ಸೌಜನ್ಯ ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸಾ already seven days shooting complete ಆಗಿದೆ.
ಸೌಜನ್ಯ ಕುರಿತು.
ಎಸ್, ಧರ್ಮಸ್ಥಳದಲ್ಲಿ ನಡೀತಲ್ಲ, ಅದನ್ನ ಒಂದು ಎಳೆನ ತೊಗೊಂಡಿದ್ದೀನಿ.
ಹ್ಮ್ ಹ್ಮ್
So not a real story, inspired by ಒಂದು ಎಳೆನ ತೊಗೊಂಡು ಅದನ್ನು ಕಮರ್ಷಿಯಲ್ ಆಸ್ಪೆಕ್ಟಲ್ಲಿ ಸೊ ನಾನು ಮಾಡ್ತಾಯಿದ್ದೀನಿ.
ಹ್ಮ್ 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 ಓಕೆ, ಯಾರು ಸರ್ ಅದ್ರದ್ದು ಕಲಾವಿದರು ಏನಾದ್ರು?
ಅದನ್ನು ಹೇಳ್ತೀನಿ, ಖಂಡಿತವಾಗ್ಲೂ ಹೇಳ್ತೇನೆ, ಅತಿ ಶೀಘ್ರದಲ್ಲೇ ಹೇಳ್ತೀನಿ.
ಅತಿ ಶೀಘ್ರದಲ್ಲೇ ಹೇಳ್ತೀರಾ? ಹ್ಮ್
ಸೊ ಇದೆಲ್ಲ ರಿಲೀಸ್ ಎಲ್ಲ ಮುಗಿದಾದ್ಮೇಲೆ ಮಾರ್ಚಿಂದ ಸೆಕೆಂಡ್ ಶೆಡ್ಯೂಲ್ಗೆ ಹೋಗ್ತಾ ಇದ್ದೀವಿ.
ಹ್ಮ್
ಅಲ್ಲಿ ಹೋದಾದ್ಮೇಲೆ ಲಾಂಚಿಂಗ್ನ ದೊಡ್ಡದಾಗೆ ಮಾಡ್ತೀವಿ.
ಹ್ಮ್.
ಸೊ ಅದನ್ನು ತಮಿಳು ಮತ್ತು ಕನ್ನಡದಲ್ಲಿ ಮಾಡ್ತಾಯಿದ್ದೀನಿ. ಕನ್ನಡ ಚಿತ್ರಪ್ರೇಮಿಗಳಿಗೆ ಏನಂತ ಕೇಳ್ಕೊತೀನಿ ಅಂದರೆ, ಒಳ್ಳೆಯ ಒಂದು ಕಂಟೆಂಟ್ ಇರೋಂಥ ಸಿನಿಮಾ ಮತ್ತು ಕ್ವಾಲಿಟಿ ಇರೋ ಸಿನಿಮಾ ಮಾಡಿದ್ದೇವೆ. ಸೊ ಒಳ್ಳೆ ಟೆಕ್ನಿಷಿಯನ್ ಟೀಮು, ಒಳ್ಳೆ ಯೂತ್ ಟೀಮು. ದಯವಿಟ್ಟು ಪ್ಲೀಸ್ ಬನ್ನಿ, ಸಿನಿಮಾ ನೋಡಿ. ನೀವು ಏನು ಹಂಡ್ರೆಡ್ ರುಪೀಸ್ ಕೊಡ್ತೀರಾ ಅದಕ್ಕೆ ಯಾವುದೇ ಕಾರಣಕ್ಕೂ ಮೋಸ ಆಗಲ್ಲ. ಸಿ ಸಿನಿಮಾ ನೋಡ್ಬಿಟ್ಟು ನಿಮ್ಮ ಪರಾಮರ್ಶೆ ಮತ್ತು ವಿಮರ್ಶೆಗಳನ್ನ ಮಾಡಿ. ಒಳ್ಳೆ ಸಿನಿಮಾ ಮಾಡಿದ್ದೀವಿ, ಒಳ್ಳೆ ತಂಡ. ನೀವು ಬಂದು ನೋಡಿ ನಮ್ಮನ್ನ ಆಶೀರ್ವಾದ ಮಾಡ್ತು ಅಂದರೆ ಸೊ ನಮಗೆ ಒಂಥರ ಬೂಸ್ಟರ್ ಡೋಸ್ ಇದ್ದಂಗೆ. ಇಂಥ ಅಟೆಂಪ್ಟ್ಸ್ಗಳು ಮಾಡೋಕ್ಕೆ ಚೆನ್ನಾಗಿರುತ್ತೆ. ಪ್ಲೀಸ್ ಬಂದು ಬ್ಲೆಸ್ಸಿಂಗ್ ಮಾಡಿ ಅಂತ ಕೇಳ್ಕೊತೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.